ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ವಿ. ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಏನು ಶಾಸಕ ವಿಜಯಾನಂದ ಕಾಶಪ್ಪನವರ ಕುಮ್ಮಕ್ಕಿನಿಂದ ನಡೀತಕ್ಕಂಥ ಅಕ್ರಮ ಮತದಾರ ಪಟ್ಟಿ ತಯಾರಿ. ಅಂದರೆ ಅಕ್ರಮ ಮತದಾರ ಪಟ್ಟಿ ಅಂದರೆ ಶಾಲೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, 16 ವರ್ಷ 17 ವರ್ಷ ಇರ್ತಕ್ಕಂಥ ವಿದ್ಯಾರ್ಥಿಗಳು, 15 ವರ್ಷ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಕೂಡ ಅಕ್ರಮ ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡ್ತಕ್ಕಂಥದ್ದು. ಅದ್ರ ಬಗ್ಗೆ ದಾಖಲಾತಿಗಳ ಸಹಿತ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಬೇರೆ ಜಿಲ್ಲೆಯವರು, ಕೊಪ್ಪಳ ಜಿಲ್ಲೆಯಲ್ಲಿ ಮತ್ತು ಬೇರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರನ್ನು ಕೂಡ ಮುರುಡಿ ಗ್ರಾಮದ ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಒಬ್ಬರದೇ ಒಂದು ಫೋನ್ ನಂಬರ್, ಆ ಕಾಂಗ್ರೆಸ್ ನಾಯಕ ಲೀಡರ್ ಏನಿರ್ತಾರೆ ಆ ಊರಾಗ, ಆತನ ಫೋನ್ ನಂಬರ್ ಹಾಕಿ ಇವನ್ನೆಲ್ಲ ಎಂಟ್ರಿ ಮಾಡಿಸ್ಬಿಡೋದು. ಅಂದರೆ BLOಗೆ ನಾ ಕೇಳಿದೆ, ಏನಪ್ಪ BLO ಈ ಥರ ತಪ್ಪು ಮಾಡಿದ್ರೆ ಹೇಗೆ ನೀನು 16 ವರ್ಷ 15 ವರ್ಷದ ಇದ್ದನ್ನು ಸೇರ್ಸೋಕೆ ನಿನಗೆ ಏನು ಅಧಿಕಾರ ಐತೆ ಅಂದ್ರೆ, ಇಲ್ಲ ಸರ್ ನಾ ಮಾಡಿದ್ದಲ್ಲ, ಅದು ಆಫೀಸ್ನಲ್ಲಿ ಮಾಡಿದ್ದು ಅಂತಂದ. ಹೆಂಗೆ ಮಾಡ್ತಾರಪ್ಪ ಅಂದ್ರೆ, ಏನು ಸರ್ ಇವ್ರು ಹೋಗಿ ನಮ್ಮ ಲೀಡ್ರ್ ಹೋಗಿ ಕುಂತು ನಮ್ಗೆ ಅಲ್ಲಿ ಆಫೀಸಿನಿಂದ ಫೋನ್ ಹಚ್ಚಿ ನಿನ್ನ ನಂಬರಿಗೆ OTP ಬರುತ್ತೆ ಹೇಳಂತಾರೆ. ನಮ್ಗೆ ಅನಿವಾರ್ಯವಾಗಿ ನಾವು OTP ಕೊಡ್ತೇವೆ, ಅವ್ರು ಎಂಟ್ರಿ ಮಾಡ್ತಾರೆ. ಆ ರೀತಿ ಆಗಿರ್ತಕ್ಕಂಥ ಅನಧಿಕೃತ ಪಟ್ಟಿ. ಆದ್ದರಿಂದ ನನ್ನದೇನು ತಪ್ಪಿಲ್ಲ ಅಂತೇಳಿ BLO ಒಪ್ಕೊಂಡಿದ್ದಾರೆ. ಅಂದರೆ ಇದು ವ್ಯವಸ್ಥಿತವಾಗಿ ತಹಸೀಲ್ದಾರ್ ಕಚೇರಿಯಲ್ಲಿ, ಇಳಕಲ್ ಹಾಗೂ ಹುನಗುಂದ ತಹಸೀಲ್ದಾರ್ ಕಚೇರಿಯಲ್ಲಿ ಸಿಬ್ಬಂದಿ ವರ್ಗದವ್ರ ಮೇಲೆ ಒತ್ತಡ ತಂದು ಅವರಿಗೆ ದಬಾವ್ ಹಾಕಿ ಇಲ್ಲ ಪ್ರಭಾವ ಬೀರಿ ಅವ್ರ ಮುಖಾಂತರ ಈ ಒಂದು ಕಾರ್ಯವನ್ನು ಆ ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವ್ರು ಮಾಡ್ತಕ್ಕಂಥದ್ದು. ಆದ್ದರಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀವಿ, ಯಾರು ಈ ರೀತಿ ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ ಅಧಿಕಾರಿಗಳು, ಯಾಕಂದರೆ ಯಾರಿಗೂ ರಾಜಕಾರಣಿಗಳಿಗೆ ಯಾರಿಗೂ ಶಿಕ್ಷೆ ಆಗೋದಿಲ್ಲ, ಅದು ನನಗೂ ಗೊತ್ತು. ಆದರೆ ಆಗೋದು ಅಧಿಕಾರಿಗಳಿಗಾಗುತ್ತೆ, ಕೆಳ ಹಂತದ ಅಧಿಕಾರಿಗಳಿಗಾಗುತ್ತೆ.
ಅದು ಕೆಳ ಹಂತದ.
ಯಾಕಂದರೆ ನಾಳೆಗೆ ನಾ ಯಾಕೆ ಹೇಳಿದ್ನಂದ್ರೆ BLOನ ಮೊದಲು ಕೇಳಿದೆ ನಾನು, BLO ಪಾಪ ತಪ್ಪಿಲ್ರಿ ನಂದು, ನಾ ಏನು ಮಾಡಿಲ್ಲ ಅಂತ ಹೇಳಿದೆ. ಇದು ಆಗಿರ್ತಕ್ಕಂಥದ್ದು OTP ಕೇಳ್ತಾರೆ, ಕೊಡ್ತೀವಿ ನಾವು, ಅನಿವಾರ್ಯ ಆಗಿಬಿಡುತ್ತೆ ನಮ್ಗೆ. ಮೇಲಾಧಿಕಾರಿಗಳು ಇರ್ತಾರೆ, ಹೆದರಿ ಅಥವಾ ಅವ್ರ ಮೇಲೆ ಒತ್ತಡ ಹಾಕಿ ತಗೋತಾರೆ. ಆ OTP ತಗೊಂಡ್ಮೇಲೆ ಇವರೇ ಇಲ್ಲಿ ಕುಂತು ಆಫೀಸ್ನಾಗ ತಹಸೀಲ್ ಆಫೀಸ್ನಾಗ ಕುಂತು ಎಂಟ್ರಿ ಮಾಡಿಬಿಡೋದು.